Hi everyone, welcome back to my YouTube channel. ನಾನು ನಿಮ್ಮ ಸ್ವಾತಿ. ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಇವತ್ತಿನ ವಿಡಿಯೋ ಬಂದುಬಿಟ್ಟು ತುಂಬ ಮಹಿಳೆಯರಿಗೆ ತುಂಬಾ ಉಪಯೋಗ ಆಗುವಂಥ ಒಳ್ಳೆ ಕಿಚನ್ ಟಿಪ್ಸನ್ನು ನಿಮಗೆ ತೋರಿಸ್ತೀನಿ. ಅದೇನು ಅಂತ ನೋಡೋ ಮುಂಚೆ ಇನ್ನೂ ನನ್ನ ಚಾನಲನ್ನು ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಇನ್ನು ಲೇಟ್ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಫಸ್ಟ್ ಸ್ಟೆಪ್ ಬಂದುಬಿಟ್ಟು ನಾವು ವೇಸ್ಟ್ ಅಂತ ಈ ರೀತಿ ಆಯಿಲ್ ಪೇಪರ್ಸನ್ನು ಬಿಸಾಕ್ತಾ ಇರ್ತೀವಿ. ನಿಮ್ಮ ಮನೆಯಲ್ಲಿ ಕೂಡ ಈ ರೀತಿ ವೇಸ್ಟ್ ಆಗಿರೋಂಥ ಆಯಿಲ್ ಪೇಪರ್ಸ್ ಇದೆಯಾ? ಹಾಗಾದರೆ ಬಿಸಾಕಬೇಡಿ. ಈ ವಿಡಿಯೋನ ಲಾಸ್ಟ್ವರೆಗೂ ನೋಡಿ, ನಿಮಗೆ ಯೂಸ್ ಆಗುತ್ತೆ ಇಲ್ವೋ ಅಂತ ನನಗೆ ಕಾಮೆಂಟ್ ಮಾಡಿ. ಫಸ್ಟ್ ಟಿಪ್ ಏನಂದರೆ, ನಾನು ಈ ರೀತಿ ಆಯಿಲ್ ಪೇಪರ್ ಇದೆ, ಅದನ್ನು ಬಿಸಾಕ್ಬಿದ್ದೀರ ಈ ರೀತಿ ಟಿಪ್ಪನ್ನು ಯೂಸ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಫಸ್ಟು ಕಟ್ ಮಾಡ್ಕೊಂಬಿಟ್ಟು ಆ ಪೇಪರಲ್ಲಿ ನಾನು ಕೊತ್ತಂಬರಿ ಆಗಿರ್ಬೋದು, ಪುದೀನ ಆಗಿರ್ಬೋದು, ಹಸಿಮೆಣ್ಸಿನಕಾಯಿ ಆಗಿರ್ಬೋದು, ಯಾವುದೇ ತರಕಾರಿ ಆಗಿರ್ಬೋದು, ನಾವು ಈ ರೀತಿ ಆಯಿಲ್ ಪೇಪರ್ಸಲ್ಲಿ ನಾವು ಈ ರೀತಿ ಇಡೋದ್ರಿಂದ ನಮಗೆ ಫ್ರೆಶ್ ಆಗಿ ಬೇಗ ಕೊಳ್ತೋಗ್ದಿರ ಫ್ರೆಶ್ ಆಗಿ ಇರುತ್ತೆ. ನೀವು ಕೂಡ ಈ ಟಿಪ್ಪನ್ನು ಯೂಸ್ ಮಾಡಿ ನೋಡಿ, ನಿಮ್ಗೆ ಯಾವ ರೀತಿ ವರ್ಕ್ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ನಾನು ಈ ರೀತಿ ಕೊತ್ತಂಬರಿ ಸೊಪ್ಪನ್ನು ಈ ಈ ಪ್ಯಾಕೆಟ್ ಒಳಗಡೆ ಹಾಕ್ಬಿಟ್ಟು ಕ್ಲೀನಾಗಿ ಫೋಲ್ಡ್ ಮಾಡಿ ನಾನು ಇದನ್ನು ಫ್ರಿಜ್ಜಲ್ಲಿ ಇಡ್ತೀನಿ. ಈ ರೀತಿ ಇಡೋದ್ರಿಂದ ನಮಗೆ ಬೇಗ ಕೊಳ್ತೋಗೋಲ್ಲ, ಫ್ರೆಶ್ ಆಗಿ ಇರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ಕೂಡ ನೀವು ಯೂಸ್ ಮಾಡ್ಕೋಬೋದು. ನಾವು ಯಾವುದೇ ಒಂದು ವಸ್ತು ವೇಸ್ಟ್ ಅಂತ ಬಿಸಾಕೋ ಮುಂಚೆ ಈ ರೀತಿ ನಾವು ಒಂದು ಐಡಿಯಾನ್ನು ಮಾಡಿಕೊಂಡ್ರೆ ನಮಗೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಟಿಪ್ ನಂಬರ್ ಟು, ನಾವು ಈ ರೀತಿ ಬುಕ್ಸ್ ತಗೊತಾ ಇರ್ತೀವಿ, ಟೆಕ್ಸ್ಟ್ ಬುಕ್ಸ್ ಆಗಿರ್ಬೋದು, ಈ ರೀತಿ ಎಕ್ಸಸೈಸ್ ಬುಕ್ ಆಗಿರ್ಬೋದು, ಬರೆಯುವಾಗ ಮತ್ತು ಈ ರೀತಿ ಓದುವಾಗ ಆ ಬುಕ್ಕು ಓಪನ್ ಮಾಡ್ತಾ ಇರ್ತೀವಲ್ಲ, ಒಂಥರ ಸ್ಮೆಲ್ ಅನ್ನೋದು ಬರ್ತಾ ಇರುತ್ತೆ. ಆ ಸ್ಮೆಲ್ ಹೋಗಿ ಒಳ್ಳೆ ಗುಡ್ ಸ್ಮೆಲ್ ಬರಬೇಕು ಅಂತ ನಾನು ಈ ಟಿಪ್ಪನ್ನು ಯೂಸ್ ಮಾಡ್ತಾಯಿದ್ದೀನಿ. ನಿಮಗೂ ಇಷ್ಟ ಆದರೆ ನೀವು ಈ ಟಿಪ್ಪನ್ನು ಯೂಸ್ ಮಾಡಬಹುದು. ನಾನು ಈ ರೀತಿ ಒಂದು ಪೌಡರನ್ನು ತಗೊಂಡು ಸ್ವಲ್ಪ ನನ್ನ ಕೈಗೆ ಹಾಕ್ಕೊಂಡು ನಾನು ಈ ರೀತಿ ಪೇಜಸ್ಗೆಲ್ಲ ಈ ರೀತಿ ಹಚ್ತಾಯಿದ್ದೀನಿ. ಈಗ ಬುಕ್ಕನ್ನು ಓಪನ್ ಮಾಡಿದಾಗೆಲ್ಲ ನನಗೊಂಥರ ಒಂದು ಒಳ್ಳೆ ಸ್ಮೆಲ್ ಅನ್ನೋದು ಬರುತ್ತೆ, ಬುಕ್ ಸ್ಮೆಲ್ ಅನ್ನೋದು ಬರೋದಿಲ್ಲ. ಈ ಟಿಪ್ ಕೂಡ ತುಂಬ ಚೆನ್ನಾಗಿದೆ, ನೀವು ಕೂಡ ಒಂದ್ಸರಿ ಯೂಸ್ ಮಾಡಿ ನೋಡಿ ಯಾವ ರೀತಿ ವರ್ಕ್ ಆಗಿದೆ ಅಂತ ನಂಗೆ ಕಾಮೆಂಟ್ ಮಾಡಿ. ಟಿಪ್ ನಂಬರ್ ತ್ರೀ, ನಮಗೆ ಈ ರೀತಿ ಡ್ರೀ ಫ್ರಿಜ್ಜಲ್ಲಿ ದಿನ ಈ ರೀತಿ ಐಸು ಗಡ್ಡೆಗಟ್ತಾ ಇರುತ್ತೆ, ಮತ್ತು ಅದನ್ನು ತೆಗೆದು ಕ್ಲೀನ್ ಮಾಡೋದು ಇದು ತುಂಬಾ ಜಾಸ್ತಿ ಟೈಮ್ ತಗೊಳುತ್ತೆ. ಈ ರೀತಿ ಆಗದಿರ ನಾನು ಒಂದು ಟಿಪ್ಪನ್ನು ಯೂಸ್ ಮಾಡ್ತಿದ್ದೀನಿ, ಅದೇನು ಅಂತ ನೋಡಿ. ನಾನು ಈ ರೀತಿ ಒಂದು ಬೌಲಲ್ಲಿ ಕಲ್ಲುಪ್ಪನ್ನು ತಗೊಂಡಿದ್ದೀನಿ. ಈ ಕಲ್ಲುಪ್ಪನ್ನು ನಾವು ಡೀಪ್ ಫ್ರಿಜ್ಜಲ್ಲಿ ಇಡೋದ್ರಿಂದ ನಮಗೆ ಐಸ್ ಅನ್ನೋದು ಗಡ್ಡೆ ಕಟ್ಟೋದಿಲ್ಲ, ಮತ್ತು ನಾವು ಕ್ಲೀನ್ ಮಾಡೋ ಅಷ್ಟು ಅವಶ್ಯಕತೆ ಕೂಡ ಇರೋದಿಲ್ಲ. ತುಂಬ ಚೆನ್ನಾಗಿ ಕ್ಲೀನಾಗಿ ಕರ್ಗೋಗ್ಬಿಡುತ್ತೆ. ಈ ರೀತಿ ನೀವು ಕೂಡ ಒಂದ್ಸರಿ ಒಂದು ಸಾರಿ ಯೂಸ್ ಮಾಡಿ ನೋಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಟಿಪ್ ನಂಬರ್ ಫೋರ್, ನಾವು ಈ ರೀತಿ ಬ್ಯೂಟಿಫುಲ್ ಆಗಿರುವಂಥ ಡ್ರೆಸ್ಸಸ್ ಆಗಿರ್ಬೋದು, ಸ್ಯಾರೀಸ್ ಆಗಿರ್ಬೋದು, ಚಿಕ್ಕ ಮಕ್ಕಳಿಗೆ ಡ್ರೆಸ್ ಆಗಿರ್ಬೋದು, ಈ ರೀತಿ ಹಾಕ್ಕೊತಾ ಇರ್ತೀವಿ. ಅದ್ರ ಮೇಲೆ ಏನೋ ಒಂದು ಚೈನ್ ಆಗಿರ್ಬೋದು, ನೆಕ್ಲೆಸ್ ಆಗಿರ್ಬೋದು, ಹಾರ ಆಗಿರ್ಬೋದು, ಯಾವುದೋ ಒಂದು ಹಾಕ್ಕೊಂಡಿರ್ತೀವಿ. ಅದು ಹತ್ತು ಕಡೆ ಇತ್ತು ಕಡೆ ಜರುಗೋದು, ಈ ರೀತಿ ಮತ್ತೆ ಸರಿ ಮಾಡ್ಕೊಳ್ಳೋದು, ಇದೇ ಒಂದು ದೊಡ್ಡ ಕೆಲಸ ಆಗುತ್ತೆ. ಆ ರೀತಿ ಆಗದಿರ ನಾವು ಕ್ಲೀನಾಗಿ ಈ ಡ್ರೆಸ್ ಮೇಲೇ ನಮಗೆ ಆ ಚೈನ್ ಕರೆಕ್ಟಾಗಿ ಇರಬೇಕು, ಆ ರೀತಿ ಟೆನ್ಷನ್ ಇರಬಾರ್ದು ಅಂದರೆ ಈ ಟಿಪ್ಪನ್ನು ಯೂಸ್ ಮಾಡ್ಕೊಂಡು ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ನಾನು ಡಬಲ್ ಟೇಪ್ ಪ್ಲಾಸ್ಟರನ್ನು ತಗೊಂಡಿದ್ದೀನಿ. ಸ್ವಲ್ಪ ಕಟ್ ಮಾಡ್ಕೊಂಬಿಟ್ಟು ಒಂದು ಅದನ್ನು ಈ ರೀತಿ ಡ್ರೆಸ್ಗೆ ಅಂಟಿಸ್ತಿದ್ದೀನಿ. ಇನ್ನೊಂದು ಸೈಡ್ ಬಂದುಬಿಟ್ಟು ಆ ಚೈನ್ಗೆ ಅಂಟಿಸ್ತಿದ್ದೀನಿ. ಈ ರೀತಿ ನಾವು ಹಾಕ್ಕೊಳ್ಳೋದ್ರಿಂದ ಆ ಚೈನು ಪಕ್ಕಕ್ಕೆ ಕೂಡ ಕದಲೋದಿಲ್ಲ. ಚಿಕ್ಕ ಮಕ್ಳಿಗಾದರೆ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಮಾಡಿದ್ರೆ ನಮ್ಗೆ ಕೂಡ ಸ್ಯಾರೀಸ್ ಮೇಲೆ ಆಗಿರ್ಬೋದು, ಡ್ರೆಸ್ ಮೇಲೆ ಆಗಿರ್ಬೋದು, ಈ ರೀತಿ ಸೈಡ್ಗೆ ಹೋಗ್ದಿರ ನಮಗೆ ತುಂಬ ಚೆನ್ನಾಗಿ ಇರುತ್ತೆ. ಆ ಟೆನ್ಷನ್ ಅನ್ನೋದು ಇರೋದಿಲ್ಲ. ನೀವು ಯಾವತ್ತಾದರೂ ಫಂಕ್ಷನ್ಸ್ಗೆ, ಪಾರ್ಟೀಸ್ಗೆ ಯಾವತ್ತೋ ಯಾವತ್ತಾದರೂ ಹೋದಾಗ ಈ ರೀತಿ ಡ್ರೆಸ್ ಮೇಲೆ ನಾವು ಈ ರೀತಿ ಪ್ಲಾಸ್ಟರನ್ನು ಹಾಕ್ಕೊಂಡು ನಾವು ಚೈನ್ ಹಾಕ್ಕೊಳ್ಳೋದ್ರಿಂದ ನಮಗೆ ಸೈಡ್ಗೆ ಹೋಗೋ ಚಾನ್ಸಸ್ ಇರೋದಿಲ್ಲ. ಮತ್ತು ಅದನ್ನು ಈಸಿಯಾಗಿ ಈ ರೀತಿ ತೆಗೆದುಬಿಡ್ಬೋದು, ಹರಿದೋಗುತ್ತೆ ಅನ್ನೋ ಟೆನ್ಷನ್ ಕೂಡ ನಿಮಗೆ ಇರೋದಿಲ್ಲ. ಈ ಟಿಪ್ ಹೇಗೆ ಅನಿಸ್ತು ಅಂತ ನಿಮಗೆ ನನಗೆ ಕಾಮೆಂಟ್ ಮಾಡಿ. ಟಿಪ್ ನಂಬರ್ ಫೈವ್, ನಾವು ಬೆಳಗ್ಗೆ ಈ ರೀತಿ ಹಾಲನ್ನು ತಂದಿರ್ತೀವಿ. ನಾವು ಯೂಸ್ ಮಾಡಿದ ನಂತರ ಮಿಕ್ಕಿರೋ ಅಂಥ ಹಾಲನ್ನು ನಾವು ಈ ರೀತಿ ಚಿಕ್ಕ ಬೌಲಲ್ಲಾಗಿರ್ಬೋದು, ಕ್ಯಾರಿಯರಲ್ಲಾಗಿರ್ಬೋದು ಹಾಕಿಟ್ಟಿರ್ತೀವಿ. ಮತ್ತು ಅದನ್ನು ಡೈರೆಕ್ಟಾಗಿ ನಾವು ಬಿಸಿ ಮಾಡೋಕ್ಕೋದ್ರೆ ಆ ಕ್ಯಾರಿಯರ್ ಆ ಆ ಸೈಡು ಇಲ್ಲ ಈ ಸೈಡು ಬಿದ್ದೋಗೋದು ಈ ರೀತಿ ಆಗ್ತಾಯಿರುತ್ತೆ. ಎಲ್ಲರ ಮನೆಯಲ್ಲಿ ಈ ರೀತಿ ಚಪಾತಿ ರೋಸ್ಟರ್ ಅನ್ನೋದು ಇರುತ್ತಲ್ಲ, ಅದನ್ನು ನಾವು ಯಾವ ರೀತಿ ಯೂಸ್ ಮಾಡ್ಕೋಬೋದು ಅಂತ ತೋರಿಸ್ತೀನಿ. ನಾವು ಈ ರೀತಿ ಚಪಾತಿ ರೋಸ್ಟರನ್ನು ಡೈರೆಕ್ಟಾಗಿ ಸ್ಟವ್ ಮೇಲೆ ಇಟ್ಬಿಟ್ಟು ಅದ್ರ ಮೇಲೆ ಈ ರೀತಿ ಬೌಲನ್ನು ಇಟ್ಟು ನಾವು ಹಾಲನ್ನು ಬಿಸಿ ಮಾಡ್ಕೋಬೋದು. ಅದೇ ಅಲ್ಲ, ಹಾಲನ್ನು ಮಾತ್ರನೇ ಅಲ್ಲ, ಮತ್ತು ಕಾಫಿ ಕೂಡ ನಾವು ಇದೇ ರೀತಿ ಬಿಸಿ ಮಾಡ್ಕೋಬೋದು. ಮತ್ತು ಇನ್ನೂ ಚಿಕ್ಕ ಬೌಲ್ ಆಗಿರ್ಬೋದು, ಗ್ಲಾಸ್ ಆಗಿರ್ಬೋದು, ಎಲ್ಲ ಥರದ ಚಿಕ್ಕ ಬೌ ಬಾಕ್ಸ್ಗಳನ್ನು ಸಹ ನಾವು ಈ ರೀತಿ ಬಿಸಿ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ. ನಾವು ಚಪಾತಿ ರೋಸ್ಟರನ್ನು ಈ ರೀತಿ ಕೂಡ ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆಯಲ್ಲ. ನಿಮ್ಗೆ ಈ ಟಿಪ್ಸೆಲ್ಲ ಹೇಗನ್ನಿಸ್ತು? ಸ್ವಲ್ಪ ಆದರೂ ಇಷ್ಟ ಆಯಿತಾ? ಒಂದು ಟಿಪ್ ಆದರೂ ಇಷ್ಟ ಆಗಿದೆಯಾ? ಹಾಗಾದರೆ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. Thanks for watching.